ಎಲ್ಲ ಸಮಸ್ತ ಮತದಾರ ಬಾಂಧವರಿಗೆ ಹಾಗೂ ಹುಕ್ಕೇರಿ ತಾಲೂಕಿನ ಸಮಸ್ತ ಎಲ್ಲ ಗುರು ಹಿರಿಯರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಈಗಾಗಲೇ ತಮಗೆಲ್ಲ ಗೊತ್ತಿರೋ ವಿಷಯ ಅಂದರೆ, ಇದೇ 28ನೇ ತಾರೀಕು ರವಿವಾರ ಜರುಗುವ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ಚುನಾವಣೆಯಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಇನ್ನೂ ಹಿರಿಯ ಸಹಕಾರ ರಂಗದ ಧುರೀಣರು ಪ್ಯಾನೆಲ್ ಮಾಡಿ ಅಭ್ಯರ್ಥಿಗಳನ್ನು ಸ್ಪರ್ಧೆಗಿಳಿಸಿದ್ದಾರೆ. 15 ಅಭ್ಯರ್ಥಿಗಳು ತಾವು ಹೆಚ್ಚಿನ ಮತಗಳಿಂದ ಅತಿ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಅವನು ಗೆಲ್ಲಿಸಿಕೊಡ್ಬೇಕು. ಅಭಿವೃದ್ಧಿ ಪರ ಈ ಪ್ಯಾನೆಲ್ the Appanagouda Patil ಅವರ ಅಭಿವೃದ್ಧಿ ಪರ ಪ್ಯಾನೆಲ್ ಅಂತ ಒಂದು ಪ್ಯಾನೆಲ್ ಮಾಡಿ ಎಲ್ಲರಿಗೂ ತಾವು ಜಯ ಜಯ ಗಳಿಸಿಕೊಡ್ಬೇಕು. ಯಾಕಂದ್ರೆ ಈಗಾಗಲೇ ನೋಡಿದ್ರಿ, ಈಗ 3 ತಿಂಗಳಲ್ಲಿ ಈ ಪ್ಯಾನೆಲ್ ಜಯಗೌಡ ಪಾಟೀಲ್ ಅವ್ರ ನೇತೃತ್ವದಲ್ಲಿ ಏನೋ ಒಂದು ಅಧಿಕಾರಕ್ಕೆ ಬಂತು ಅಧ್ಯಕ್ಷ ಆದ್ಮೇಲೆ ಎಷ್ಟು ಇವರು 30 ವರ್ಷ ಮಾಡುವಂಥ ಕೆಲಸ ಬರೀ 3 ತಿಂಗಳದಾಗ ಮಾಡಿದಾರು. ಈಗಿನ 5 ವರ್ಷ ನೀವು ಅಧಿಕಾರ ಕೊಟ್ಟರೆ ಇನ್ನೂ ಎಷ್ಟು ಅಭಿವೃದ್ಧಿ ಮಾಡ್ಬೋದು. ಒಂದು TC ತೊಗೊಂಬರಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಿತ್ತು. ಆ ಸಮಸ್ಯೆ ಎಲ್ಲ ಪರಿಹಾರ ಮಾಡಲಿಕ್ಕೆ ಸತೀಶ್ ಅಣ್ಣ ಅವರು, ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಅವರು ಒಂದು ಟೊಂಕ ಕಟ್ಟಿ ನಿಂತಿದ್ದಾರೆ. ಅದಕ್ಕಾಗಿ ತಾವೆಲ್ಲ ಅಭಿವೃದ್ಧಿ ಪರ ಮತ ಹಾಕಬೇಕು. ಮತ್ತು ಇದು ಪಕ್ಷಾತೀತ ಮತ್ತು ಜಾತ್ಯತೀತ, ಅದು ಯಾವುದೇ ಒಂದು ಜಾತಿ ಸೀಮಿತ ಅಲ್ಲ, ಎಲ್ಲ ಸಮಾಜ ಬಾಂಧವರು ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಪ್ಯಾನಲ್ ಇದು. ಲಿಂಗಾಯತ ಸಮಾಜ ಇರ್ಬೋದು, ಜೈನ ಸಮಾಜ, ಮರಾಠ ಸಮಾಜ, ಐನ ಸಮಾಜ, ಎಲ್ಲ ಸಮಾಜ ಚಿಕ್ಕ ಚಿಕ್ಕ ಸಮಾಜ ಇದ್ರೂ ಎಲ್ಲರೂ ಕೂಡಿಸ್ಕೊ ಅಂತ ಹೋಗೋ ಸಮಾಜ. ಈಗ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾರೂ ತಾವು ಕಿವಿಗೊಡಬಾರ್ದು. ಇದೇ 28 ಜರುಗುವ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸಬೇಕು. ಮತ್ತು ಈಗಾಗಲೇ ಸತೀಶ್ ಎಲ್ಲಾ ಸಮಾಜಕ್ಕೆ ಒಂದು ಅಭಿವೃದ್ಧಿ ಫಂಡ್ ಅಂತ ಎಲ್ಲರಿಗೂ ಘೋಷಣೆ ಮಾಡ್ತಾ ಇದ್ದಾರೆ. ಈ ತರ ಯಾವಾಗೂ ಆಗಿರಕ್ಕಿಲ್ಲ ಸಂಕೇಶ್ವರ ಭಾಗ ಅಥವಾ ಹುಕ್ಕೇರಿ ಭಾಗದಲ್ಲಿ. ಅದನ್ನೆಲ್ಲ ತಾವು ಸದುಪಯೋಗ ಮಾಡ್ಕೊಂಡು ಅದನ್ನ ಒಳ್ಳೆಯ ಒಂದು ಕಾರ್ಯಕ್ಕೆ ತಮ್ಮ ಸಮುದಾಯ ಭವನ ಇರ್ಬೋದು, ಮತ್ತು ಸ್ಮಶಾನ ಜಾಗ ಇರ್ಬೋದು, ರೋಡ್ ಇರ್ಬೋದು, ತಾವೆಲ್ಲಕ್ಕೂ ಅದನ್ನ ಒಳ್ಳೆಯ ಕೆಲಸಕ್ಕೆ ಯೂಸ್ ಮಾಡ್ಕೊಂಡು ಹೆಚ್ಚಿನ ಮತಗಳಿಂದ 15 ಅಭ್ಯರ್ಥಿಗಳನ್ನು ತಾವು ಗೆಲ್ಲಿಸಿಕೊಟ್ಟಿದ್ರೆ, ಈಗ ಇದು KEB ಯಾಕೆ ಏನು ನೋಡಿದ್ರಿ, ಸಂಕೇಶ್ವರ ಫ್ಯಾಕ್ಟ್ರಿ ಅಥವಾ KEB ಹೆಂಗೆ ಮಾಡಿ ಹೋಗಿದ್ದಾರೋ ಆ ಥರ ಆಗಬಾರ್ದು. ಮುಂದೆ ಅದು ಅಭಿವೃದ್ಧಿ ಆಗಬೇಕು. ಯಾಕಂದ್ರೆ ಈಗಾಗಲೇ ಮೊನ್ನೆ ಅಲ್ಲಿ TC ತರಲಿಕ್ಕೆ ದುಡ್ಡು ಇದ್ರಾಕಿಲ್ಲ, ಅಂಥದ್ರಾಗ ಸತೀಶ್ ಅಣ್ಣವರು ಪಂಚಾಯತ್ ಬರ್ತಾ ದುಡ್ಡು 5 ಕೋಟಿ ಒಂದೇ ತಿಂಗಳ ಜಮಾ ಮಾಡಿ ಎಲ್ಲ TCಗಳನ್ನ ತಂದು ಈಗಾಗಲೇ 100 TC ಖರೀದಿ ಮಾಡಿ ಎಲ್ಲ ಕಡೆ TC ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮೊದಲು ಒಂದು TC ತೊಗೋಬೇಕಾದ್ರೆ ಎಷ್ಟೋ ಸಮಸ್ಯೆ ಆಕತ್ತು, ಅದೆಲ್ಲ ಪರಿಹಾರ ಆಗಿದೆ. ಇಂಥ ಮುಂದಿನ ದಿನದಲ್ಲಿ ಆ ಭಯದ ವಾತಾವರಣ ಹೋಗಿ ಒಂದು ಎಲ್ಲರಿಗೂ ಹುಕ್ಕೇರಿ ಭಾಗದ ಅಥವಾ ಸಂಕೇಶ್ವರ ಭಾಗದ ಎಲ್ಲ ಈ ಕ್ಷೇತ್ರದ ಜನರಿಗೆ ಒಂದು ಸ್ವಾತಂತ್ರ್ಯ ಅಂತ ತಂದು ಕೊಡಬೇಕಂತ ಸತೀಶ್ ಅವರ ನೇತೃತ್ವದಲ್ಲಿ ಈ ಪ್ಯಾನೆಲ್ ಅಸ್ತಿತ್ವಕ್ಕೆ ಬಂದಿದೆ. The Appanagouda Patil ಅವರ ಪ್ಯಾನೆಲ್ಗೆ ತಾವು ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು 15 ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡ್ಬೇಕಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡಿಕೊಳ್ಳೋದು.
ನಾವು ಒಂದು ಮಾತು ಕೇಳ್ತೀವಿ, ಕಳೆದ 15 ದಿನಗಳಿಂದ ವೈಯಕ್ತಿಕವಾಗಿ ಜಾರಕಿಹೊಳಿ ಕುಟುಂಬದ ಮೇಲೆ ರಮೇಶ್ ಕತ್ತಿ ಅವರು ದಬ್ಬಾಳಿಕೆ ಒಂದು ಮಾತು ಅಥವಾ ಒಂದು ಗುಂಡಾಗಿರಿ ಮಾತು ಮತ್ತು ಅವರು ಬಂದು ಇಲ್ಲಿ ಲೂಟ್ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ತಾವು ಜಾರಕಿಹೊಳಿ ಕುಟುಂಬದ ಪರವಾಗಿ ಅಥವಾ ತಾವು ವೈಯಕ್ತಿಕವಾಗಿ ಏನು ಹೇಳ್ತಿದ್ದೀರಿ?
ನೋಡ್ರಿ, ಜಾರಕಿಹೊಳಿ ಕುಟುಂಬ ಅಂತ ಏನಿಲ್ಲ, ಎಲ್ಲ ಜನರ ಪರವಾಗಿ ಹೇಳ್ತಾರೆ. ಸಂಕೇಶ್ವರ ಭಾಗ ಜನ ಅಥವಾ ಹುಕ್ಕೇರಿ ತಾಲೂಕು ಜನ ಎಷ್ಟು ಕಷ್ಟ ಅನುಭವಿಸ್ತಾರೆ ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಮತದಾನ ಮಾಡೋ ಏನು ದಿನ ಅದೇ, ಅದನ್ನೆಲ್ಲ ತಾವು ಹಿಂದಿಂದ ಈಗ 30-40 ವರ್ಷದ ವಿಚಾರ ಮಾಡಿ ತಾವು ಜಾಗೃತ ಮತ ಇದ್ರಿ, ಎಲ್ಲ ಒಂದು ಬುದ್ಧಿವಂತ ಮತ ಇದ್ರಿ, ಅದನ್ನ ವಿಚಾರ ಮಾಡಿ ತಾವು ಮತ ಹಾಕಬೇಕು. ಯಾರು ಗುಂಡಾಗಿರಿ ಮಾಡಿದರೆ, ಯಾರಿಂದ ಭಯದ ವಾತಾವರಣ ನಿರ್ಮಾಣ ಇರ್ತದೆ ಅಲ್ಲಿ, ಎಷ್ಟೋ ಜನರಿಗೆ ಎಷ್ಟು ತ್ರಾಸ ಅವ್ರು ಕೊಟ್ಟಿದ್ದಾರೆ ಅವರೇ ನೋಡಿದ್ದಾರೆ. ನಮ್ಮ ಗೋಕಾಕ್ ಭಾಗದಲ್ಲಿ ಅಥವಾ ಅರಭಾವಿ ಭಾಗದಲ್ಲಿ ಯಮಕುಮಡಿ ನೋಡ್ಬೋದು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಬಗ್ಗೆನೂ ಮಾತಾಡ್ತಾ ಇಲ್ಲ, ಬರೀ ಹೊರಗಿನವ್ರು ಬಂದರು ಗುಂಡಾಗಿರಿ ಮಾಡೋದು ಗುಂಡಾಗಿರಿ ಅವ್ರ ಭಾಷೆ ನೋಡಿದ್ರಿ ನೀವು ಹೆಂಗೆ ಮಾತಾಡ್ತಾರ ಅವ್ರ. ಅದಕ್ಕಾಗಿ ತಾವೆಲ್ಲ ತಿಳಿದವ್ರಿದ್ರಿ, ಎಲ್ಲ ಹಿರಿಯರಿದ್ರಿ, ಎಲ್ಲ ಯುವಕರಿದ್ರಿ, ತಾವು ಹೆಚ್ಚಿನ ಹೆಚ್ಚು ಮತ ಕೊಟ್ಟು ಇದು ಗುಂಡಾಗಿರಿ ಅದು ಇದಕ್ಕೆ ತಾವು ಯಾವುದು ಕಿವಿ ಕೊಡಲ್ದ ಗುಂಡಾಗಿರಿ ಮಾಡುವ ಜನ ಅವರೇ, ನಾವೇನಲ್ಲ, ಅಭಿವೃದ್ಧಿ ಪರ ನಮ್ದು ಅಂತ ಹೇಳಿ ನಾನು ಜನರಲ್ಲಿ ವಿನಂತಿ ಮಾಡ್ಕೊತೀನಿ.
ಮತ್ತೇನಂದ್ರೆ ಗೋಕಾಕದವ್ರು ಬಂದು ನಮ್ಮ ಹುಕ್ಕೇರಿಗೆ ಬಂದು ಕೆಲಸ ಮಾಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ನಮ್ಮ ತಾಲೂಕಿದೆ, ನಾವು ನೋಡ್ಕೋತೀವಿ. ಬೇರೆಯವರ ಸಂಘ ಸಂಸ್ಥೆಗಳಿಗೆ ಕೈ ಹಾಕೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಪ್ರಸಂಗ ಬಂದ್ರೆ ಇವತ್ತು ಅವ್ರು ಹೇಳಿದ ಮಾತನ್ನ ಹೇಳ್ತೀನಿ, ಅವ್ರ ಕೈಕಾಲು ಬೇಕಾದ್ರೆ ಕತ್ತರಿಸ್ತೀವಿ, ಬಟ್ ನಮ್ಮ ಕ್ಷೇತ್ರಕ್ಕೆ ಬರ್ಕೊಳ್ಳೋದಿಲ್ಲ ಅಂತ ಹೇಳಿದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ಅವ್ರು ಮಾತಾಡೋ ದರ್ತಿ, ಅವ್ರು ಮಾತಾಡೋದು ಹೆಂಗೆ, ಜನರ ಜೊತೆ ಬಿಹೇವಿಯರ್ ಮಾಡೋದು ಹೆಂಗಿದೆ ನೋಡಿ. ಈಗ ನೋಡು, ನಮ್ಮ ಜಾರಕಿಹೊಳಿ ಕುಟುಂಬ ಅಥವಾ ಜೊಲ್ಲೆ ಕುಟುಂಬ ಅಥವಾ ಯಾರೂ ಇಲ್ಲಿ ಸ್ಪರ್ಧೆ ಮಾಡಿಲ್ಲ. ಎಲ್ಲರೂ ಸ್ಪರ್ಧೆ ಮಾಡಿ ಹುಕ್ಕೇರಿ ತಾಲೂಕಿನ ಜನ ಎಲ್ಲ ಹಿರಿಯರಿದ್ದಾರೆ, ಅವರೇ ಸ್ಪರ್ಧೆ ಮಾಡಿದ್ದಾರೆ. ಅಧಿಕಾರ ಚುಕ್ಕಾಣಿ ಅವ್ರ ಕೈಯಾಗ ಕೊಟ್ಟು ನಾವು ಅವ್ರಿಗೆ ಸೊಸೈಟಿ ಕೊಟ್ಟು ಅವರಲ್ಲಿ ಇರೋದು. ಇದನ್ನು ತೊಗೊಂಡು ಗೋಕಾಕ್ ಹೋಗ್ಬೇಕು, ನೀವೆಲ್ಲ ಅಲ್ಲೇ ಬಂದು ಎಲ್ಲ ಬರ್ಸ್ಬೇಕು ಏನೂ ಇಲ್ಲ. ಇಲ್ಲೇ ಹುಕ್ಕೇರಿಲ್ಲೇ ಇರ್ತದೆ. ಹುಕ್ಕೇರಿಗೆ ನೀವು ಹೋಗೋದು, ಎಲ್ಲಿ ಬಾಗೇವಾಡಿ ಹೋಗಿ ಜರುತ್ತಿಲ್ಲ, ಎಲ್ಲಿ ಹೋಗೋ ಜರುತ್ತಿಲ್ಲ. ಹುಕ್ಕೇರಿಗೆ ಹೋಗೋದು, ಇದು ಬರೀ ಒಂದು ಮೊಬೈಲ್ ಮ್ಯಾಗ ನೀವು ಕೆಲಸ ಮಾಡ್ಬೋದು. ಈಗ ನೋಡಿದ್ರೆ ಈಗ 3 ತಿಂಗಳದಾಗ ಎಷ್ಟು ಕೆಲಸ ಆಗ್ಯಾವ. ಅದಕ್ಕಾಗಿ ಇವ್ರು ಅಪಪ್ರಚಾರ ಮಾಡ್ತಾರೆ. ಯಾಕಂದ್ರೆ ಅವರೇ ಯಾರ್ಯಾರು ನಿಲ್ಲಿಸ್ಯಾರ ನೋಡ್ರಿ ಕ್ಯಾಂಡಿಡೇಟ್. ಈಗ ನಾವು ಅಗದಿ ಒಳ್ಳೆಯ ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ನಿಲ್ಲಿಸಿದಾರೋ, ಎಲ್ಲ ಜನರಿಗೆ ಬೇಕಾದಂಥವ್ರು, ಜನರಿಗೆ ಹತ್ತಿರ ಇರುವಂಥವ್ರನ್ನ ಅಭ್ಯರ್ಥಿ ಆಯ್ಕೆ ಮಾಡಿ ಎಲ್ಲ ಸಮಾಜದ ಗುರು ಹಿರಿಯದ ಎಲ್ಲ ಆದ್ಯತೆ ಮೇರೆಗೆ ಅವ್ರು ನಿಲ್ಲಿಸಿದೆ. ಅದಕ್ಕಾಗಿ ನೋಡಿ ಹುಕ್ಕೇರಿ ತಾಲೂಕಿನವ್ರು ನಿಂತಾರು, ಎಲ್ಲರೂ ನೋಡ್ರಿ ಒಳ್ಳೆ ಒಳ್ಳೆ ಅಭ್ಯರ್ಥಿ, ಅವ್ರಿಗೆ ಹೆಚ್ಚಿನ ಹೆಚ್ಚು ಮತ ಹಾಕಿ ಅವ್ರಿಗೆ ಗೆಲ್ಲಿಸ್ಕೊಡ್ರಿ. The ಅಪ್ಪನಗಳು ಪಾಟೀಲ್ ಪೆನಲ್ ಜಯಘೋಷಣೆ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನ ಬರೀ ಮೊಬೈಲ್ ಮುಖಾಂತರ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡಿಕೊಡ್ತಾರೆ ಸತೀಶನವರು, ಜೊಲ್ಲೆ ಅವರು. ಅದಕ್ಕಾಗಿ ತಾವು ದಯವಿಟ್ಟು ಅಂಥ ಅಪಪ್ರಚಾರಕ್ಕೆ, ಅಂಥ ಪೊಳ್ಳು ಮಾತಕ್ಕೆ ತಾವು ಕಿವಿ ಕೊಡಲ್ದ ಜನರ ಪರವಾಗಿ ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ. ಎಲ್ಲರೂ ಹುಕ್ಕೇರಿ ತಾಲೂಕು ಜನ ಅದಾರ, ಅಭಿವೃದ್ಧಿ ಪರ ಅದಾರು. ಯಾಕಂದ್ರೆ ಅಭಿವೃದ್ಧಿ ಪರ ನಾವು ಮತ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂಡು.